ಎಲ್ರಿಗೂ ನಮಸ್ಕಾರ. ಇವತ್ತು ನಾನು 42 ಸೈಜಿನ ಲೈನಿಂಗ್ ಬ್ಲೌಸನ್ನು ಅಳತೆ ಬ್ಲೌಸ್ ಇಟ್ಟು ಯಾವ ರೀತಿ ಕಟಿಂಗ್ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಕೆಳಗಡೆ ಫಸ್ಟು ಅಳತೆ ಬ್ಲೌಸನ್ನು ಇಟ್ಕೊಂಡಿದ್ದೀನಿ. ಅದೇ ರೀತಿ ಅಳತೆಗೆ ಕೊಟ್ಟಿರುವಂಥ ಬ್ಲೌಸನ್ನು ತೊಗೊಂಡಿದ್ದೀನಿ. ಫಸ್ಟು ನಾನು ಏನು ಮಾಡ್ತೀನಿ ಅಂದರೆ ಬ್ಯಾಕ್ ಸೈಡನ್ನು ಫಸ್ಟು ಕಟಿಂಗ್ ಮಾಡಿ ತೋರಿಸ್ತೀನಿ ನಿಮಗೆ. ಕರೆಕ್ಟಾಗಿ ನಾನು 2 ಫೋಲ್ಡ್ ಮಾಡಿಕೊಂಡು ಕೆಳಗಡೆ ಒಂದು ಹಾಫ್ ಇಂಚಿಗೆ ಒಂದು ಲೈನನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ವೇಳೆ ಬಟ್ಟೆ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದರೆ ಅದನ್ನು ನೀಟಾಗಿ ಸ್ಟ್ರೇಟಾಗಿ ಇಟ್ಕೊಂಡು ಕೆಳಗಡೆ ಎರಡೂ ಲೇಯರ್ ಕೂಡ ನೀಟಾಗಿ ಕುಂದ್ರೋ ರೀತಿ ಇಟ್ಕೊಂಡು ಆಮೇಲೆ ಒಂದು ಅರ್ಧ ಇಂಚಿಗೆ ನೀವು ಮಾರ್ಕನ್ನು ಮಾಡ್ಕೊಳ್ಬೇಕು. ಹಾಗೆ ಈಗ ಅಳತೆಗೆ ಕೊಟ್ಟಿರುವಂಥ ಬ್ಲೌಸನ್ನು ಈ ರೀತಿ ಇಟ್ಕೊಂಡು ಫಸ್ಟು ಬ್ಯಾಕ್ ಸೈಡಲ್ಲಿ ಈ ರೀತಿ ನೀಟಾಗಿ ಸ್ಟ್ರೇಟಾಗಿ ಬರೋ ರೀತಿ ಇಟ್ಕೊಳ್ಬೇಕು. ಕೆಳಗಡೆ ನಾನು ಏನು ಅರ್ಧ ಇಂಚು ಬಿಟ್ಟಿದ್ದೀನಲ್ಲ, ಅದೇ ಅರ್ಧ ಇಂಚಿಗೆ ಅರ್ಧ ಇಂಚನ್ನು ಬಿಟ್ಟು ಈ ಅಳತೆ ಬ್ಲೌಸನ್ನು ಇಟ್ಕೊಳ್ಬೇಕು. ಮೇಲ್ಗಡೆ ಯಾವುದೇ ರೀತಿ ಸರಿಬಾರ್ದು, ಕರೆಕ್ಟಾಗಿ ಸ್ಟ್ರೇಟಾಗಿ ಬರೋ ರೀತಿ ಇಟ್ಕೊಂಡು ಹೀಗೆ ಇದಕ್ಕೆ ನಾನು ಮಾರ್ಕನ್ನು ಫಸ್ಟ್ ಒಂದು ಮಾರ್ಕನ್ನು ಮಾಡ್ತೀನಿ. ಎಲ್ಲಿ ಸ್ಟಿಚ್ ಬಂದಿದೆಯೋ ಆರ್ಮಲ್ ಹತ್ರ ಮತ್ತು ಶೋಲ್ಡರ್ ಹತ್ರ ಈ ರೀತಿ ನಾವು ಸ್ಟಿಚ್ ಮಾಡಿರೋಂಥ ಜಾಗಕ್ಕೆ ಫಸ್ಟ್ ಒಂದು ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಹಾಗೆ ಸ್ಟಿಚ್ಚಿನ ಬಿಟ್ಟು ಒಂದು ಮೇಲ್ಗಡೆ ಅರ್ಧ ಇಂಚಿಗೆ ಒಂದು ಮಾರ್ಕನ್ನು ಮಾಡಿದ್ದೀನಿ. ಅದೇ ರೀತಿ ರೈಟ್ ಸೈಡಲ್ಲೂ ಕೂಡ ಕೆಳಗಡೆಯಿಂದ ಅರ್ಧ ಇಂಚ್ ಬಿಟ್ಟು ಮೇಲ್ಗಡೆ ಸ್ಟಿಚ್ಚಿಗೆ ಏನು ಬಂದಿದೆಯಲ್ಲೋ ಅಲ್ಲಿಗೆ ಒಂದು ಮಾರ್ಕು ಮತ್ತು ಅದಕ್ಕಿಂತ ಮೇಲೆ ಒಂದು ಹಾಫ್ ಇಂಚಿಗೆ ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಈಗ ಇದರ ಉದ್ದ ಎಷ್ಟಿದೆ ಅಂತ ನೋಡೋಣ. ಈಗ ಟೇಪಿಂದ ನೋಡಿದರೆ 14.5 ಇದೆ. ಅದಕ್ಕೆ ಕೆಳಗಡೆ ಹಾಫ್ ಮತ್ತು ಮೇಲ್ಗಡೆ ಅರ್ಧ ಇಂಚನ್ನು ಸೇರಿಸಿದರೆ ಟೋಟಲ್ 15.5 ಇದೆ. ಅಂದರೆ ಬ್ಲೌಸಿನ ಉದ್ದ 15.5 ಇದೆ. ಈ ರೀತಿ 15.5ಗೆ ನಾನು ಫಸ್ಟು ಈ ಒಂದು ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಈಗ ಟೇಪಿಂದ ಅಳತೆ ಬ್ಲೌಸ್ ಮೇಲೆ ಇಟ್ಟು ತೋರಿಸ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಕರೆಕ್ಟ್ 14.5 ಇದೆ. ಅಂದರೆ ಮೇಲ್ಗಡೆ ಸ್ಟಿಚ್ಚಿಂದ ಕೆಳಗಡೆವರೆಗೂ 14.5 ಇದೆ. ಅದಕ್ಕೆ ನಾನು 1 ಇಂಚು ಎಕ್ಸ್ಟ್ರಾ ತೊಗೊಂಡು ಟೋಟಲ್ 15.5 ಮಾಡ್ಕೊಂಡಿದ್ದೀನಿ. ಈಗ ಶೋಲ್ಡರ್ ಹತ್ರ ನಾವು ಏನು ಮಾರ್ಕ್ ಮಾಡಿದ್ದೀವಲ್ಲ ಅದಕ್ಕೆ ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಕರೆಕ್ಟ್ 5 ಇಂಚಿಗೆ ನಾನು ಸ್ಟಿಚಿಂಗ್ ಮಾರ್ಕಿಗೆ ಹಾಕಿದ್ನಲ್ಲ, ಈಗ ಒಂದು ಅರ್ಧ ಇಂಚನ್ನು ಬಿಟ್ಟು ನಾನು ಕಟಿಂಗ್ಗೋಸ್ಕರ ಅಂದರೆ 5.5 ಟೋಟಲ್ ಇಲ್ಲಿಂದ 5.5 ತೊಗೊಂಡಿದ್ದೀನಿ. ಅದೇ ರೀತಿ ನೆಕ್ಕಿಗೆ ನಾನು 2 ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಈಗ ಆರ್ಮೋಲ್ ಎಷ್ಟಿದೆ ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ಸ್ಟಿಚಿಂಗ್ಗೆ ಅಂದರೆ 6 ಇಂಚು ಕಾಣಿಸ್ತಾ ಇದೆ. ಇದನ್ನು ಯಾವ ರೀತಿ ಅಳತೆ ಮಾಡ್ಕೊಳ್ಬೇಕಂದ್ರೆ ಈ ಬ್ಲೌಸಿನ ರೈಟ್ ಸೈಡಲ್ಲಿ ಕಂಕಳದ ಹತ್ರ ಏನಿದೆಯಲ್ಲ ಅಲ್ಲಿಂದ ಕೆಳಗಡೆ ಫಸ್ಟ್ ನಾವು ಟೇಪನ್ನು ಹಿಡ್ಕೊಳ್ಬೇಕು. ಈ ರೀತಿ ಹಿಡಿದಾಗ ನಮಗೆ 9 ಇಂಚು ಕಾಣಿಸುತ್ತೆ. ಆದರೆ ಸ್ಟಿಚಿಂಗೋಸ್ಕರ ಕೆಳಗಡೆ ಮೇಲ್ಗಡೆ ಸೇರಿ ಅರ್ಧ ಅರ್ಧ ಇಂಚು ಅಂದರೂ 1 ಇಂಚು ಸೇರಿಸಿದರೆ ಅಲ್ಲಿಗೆ 10 ಇಂಚಾಗಿರುತ್ತೆ. ಕೆಳಗಡೆಯಿಂದ ಮೇಲ್ಗಡೆವರೆಗೂ. ಇದನ್ನು ನೀವು ಮೇಲ್ಗಡೆಯಿಂದ ನೋಡಿದರೆ ಅಲ್ಲಿಗೆ ಕರೆಕ್ಟ್ 5.5 ಬಂದಿರುತ್ತೆ. ನಿಮಗೆ ಮೇಲ್ಗಡೆಯಿಂದ ನಿಮಗೆ ಶೋಲ್ಡರಿಂದ ತೊಗೊಳಕ್ಕಾಗಿಲ್ಲ ಅಂದರೆ ಈ ರೀತಿ ನೀವು ಕೆಳಗಡೆಯಿಂದನೂ ಮಾರ್ಕನ್ನು ಮಾಡ್ಕೊಳ್ಬೋದು. ಕರೆಕ್ಟ್ 5 ಇಂಚಿಗೆ ನಾನು ಈ ರೀತಿ ಒಂದು ಮಾರ್ಕನ್ನು ಮಾಡಿಕೊಂಡು ಅದನ್ನು ಈ ರೀತಿ ನಾನು ಎಲ್ ಶೇಪಲ್ಲಿ ಫಸ್ಟ್ ಮಾರ್ಕನ್ನು ಹಾಕಿದ್ದೀನಿ. ಈಗ ಕರೆಕ್ಟಾಗಿ ಡೀಪ್ ನಮಗೆ ಎಷ್ಟು ನೆಕ್ ಡೀಪ್ ನೆಕ್ ಬೇಕನ್ನೋದನ್ನು ಈ ರೀತಿ ಅಳತೆ ಮಾಡಿಕೊಂಡು ಅಲ್ಲಿ 5 ಇಂಚಿದೆ, ನಾನು 5.5 ಇಂಚಿಗೆ ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಅಂದರೆ ನಮಗೆ ಅಲ್ಲಿ ಡೀಪ್ ಕೆಳಗಡೆ ಕಾಣಿಸ್ತಿರೋದು 5 ಇಂಚು. ನಾನು ಕೆಳಗಡೆ ಸ್ಟಿಚಿಂಗನ್ನು ಹಿಡಿದು 5.5ಗೆ ಈ ರೀತಿ ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಈಗ ನಮಗೆ ಯಾವ ಮೇಲ್ಗಡೆ ನಾವು 2 ಇಂಚಿಗೆ ನೆಕ್ಕಿಗೆ ಮಾರ್ಕ್ ಮಾಡಿದ್ದೀವಲ್ಲ, ಈಗ ಕೆಳಗಡೆ ನಾನು 2.5 ತೊಗೊತಾ ಇದ್ದೀನಿ. 2.5 ಅಂದರೆ ಇದು ಸ್ವಲ್ಪ ಡೀಪ್ ಜಾಸ್ತಿ ಬರಲಿ ಅನ್ನೋದಕ್ಕೋಸ್ಕರ 2.5 ತೊಗೊಂಡು ಈ ರೀತಿ ನಾನು ಸ್ಟ್ರೇಟಾಗಿ ಲೈನನ್ನು ಹಾಕ್ಕೊಂಡಿದ್ದೀನಿ ನೋಡಿ. ಈಗ ಬ್ಲೌಸಿನ ಅಗಲ ಎಷ್ಟಿದೆ ಅಂತ ನಾವು ನೋಡ್ಕೊಳ್ಬೇಕು. ಅಂದರೆ ಸ್ಟಾರ್ಟಿಂಗಲ್ಲೇ ತೋರಿಸ್ಬೇಕಿತ್ತು ಇದನ್ನು, ಇವಾಗ ಹೇಳ್ತಾ ಇದ್ದೀನಿ. ಈ ಅಳತೆ ಬ್ಲೌಸ್ ಏನಿದೆಯಲ್ಲ ಅದರಲ್ಲಿ ಹುಕ್ಸ್ ಪಟ್ಟೆ ಕಡೆಯಿಂದ, ಅಂದರೆ ನಾವು ಎಲ್ಲಿ ಹುಕ್ಸ್ ಹಾಕಿರ್ತೀವಲ್ಲ ಕರೆಕ್ಟ್ ಅಲ್ಲಿಂದ ಈ ರೈಟ್ ಸೈಡಲ್ಲಿ ಸ್ಟಿಚ್ ಎಲ್ಲಿಗೆ ಬಂದಿದೆಯೋ ಅಲ್ಲಿಗೆ ನಾವು ನೋಡ್ಕೊಳ್ಬೇಕು. ಇಲ್ಲಿ 10.5 ಇದೆ. ಈ ರೀತಿ ನಾನು 10.5ಗೆ ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಅಂದರೆ 10 ಕಾಲಿದೆ, ಕಾಲು ಇಂಚು ಇಲ್ಲಿ ನಾನು ಉಕ್ಸಿಗೆ ಹೋಗಿರುತ್ತಲ್ಲ, ಹಾಗಾಗಿ 10.5ಗೆ ತೊಗೊಂಡಿದ್ದೀನಿ. ಟೋಟಲ್ 10 ಕಾಲಿದೆ, 10.5 ತೊಗೊಂಡಿದ್ದೀನಿ. ಈಗ ಬ್ಯಾಕ್ ಸೈಡಲ್ಲಿ ಟಕ್ಸಿಗೋಸ್ಕರ ನಾನು ಫಸ್ಟು 4 ಇಂಚಿಗೆ ಮಾರ್ಕನ್ನು ಮಾಡಿಕೊಂಡು ಆಮೇಲೆ ಹಾಫ್ ಹಾಫ್ ಇಂಚಿಗೆ, ಅಂದರೆ ಅರ್ಧ ಅರ್ಧ ಇಂಚಿಗೆ ಫಸ್ಟು ಈ ರೀತಿ ಒಂದು ಸ್ಟ್ರೇಟ್ ಲೈನ್ ಹಾಕಿ ಅರ್ಧ ಅರ್ಧ ಇಂಚಿಗೆ ನಾನು ಟಕ್ಸನ್ನು ಇಟ್ಕೊಳ್ತಾ ಇದ್ದೀನಿ. ಇದಕ್ಕೆ ಇದು ಅಳತೆ ಬ್ಲೌಸಲ್ಲಿ ಎಷ್ಟು ಕೊಟ್ಟಿರ್ತಾರೋ ಅಷ್ಟೇ ನೀವು ಹಾಕ್ಕೊಳ್ಬೋದು. ಅದೇ ರೀತಿ ಆರ್ಮೋಲಿಗೆ ಈ ರೀತಿ 1.5 ಇಂಚನ್ನು ಇಟ್ಟು ಶೇಪನ್ನು ಕೊಟ್ಕೊಂಡಿದ್ದೀನಿ. ಹಾಗೆ ರೌಂಡಲ್ಲಿ ನಮ್ಗೆ ಯಾವ ರೀತಿ ನೆಕ್ ಬೇಕು ಅದನ್ನು ಇಟ್ಕೊಳ್ಬೋದು. ಇಲ್ಲಿ ನಾನು ರೌಂಡ್ ನೆಕ್ಕನ್ನು ಇಟ್ಕೊಳ್ತಾ ಇದ್ದೀನಿ. ಭುಜ ಇಳಿಬಾರ್ದು ಅನ್ನೋದಕ್ಕೋಸ್ಕರ ನಾನು ಇಲ್ಲಿ 2 ಇಂಚಿಗಷ್ಟು ತೊಗೊಂಡಿದ್ದೀನಿ ಮೇಲ್ಗಡೆ ಶೋಲ್ಡರ್ ಹತ್ರ. ಇಲ್ಲಾಂದರೆ ನಾವು ಲಾಡಿ ಕಟ್ಟೋದಾದರೆ 2.5 ಇಂಚು ತೊಗೊಂಡಿದ್ರು ಆಗಿರುತ್ತೆ. ಈಗ ಫ್ರಂಟ್ ಭಾಗಕ್ಕೋಸ್ಕರ ನಾನು ಕರೆಕ್ಟಾಗಿ ಬ್ಯಾಕಾಗಿ ನಾವು ಎಷ್ಟು ಮಾಡಿದ್ದೀವಲ್ಲ, ಅಳತೆ ಮಾಡಿದ್ನಲ್ಲ, ಅಲ್ಲಿಗೆ ಮಡ್ಚ್ಕೊಳ್ತಾ ಇದ್ದೀನಿ.
ಈಗ ನಾವು ಕೆಳಗಡೆ ಅಂದರೆ ಫ್ರಂಟ್ ಭಾಗಕ್ಕೆ 1 ಇಂಚಿಗೆ, ಈಗ ನಾವು ಅಳತೆ ಬ್ಯಾಕ್ ಸೈಡ್ ಏನಿದೆಯಲ್ಲ ಅದಕ್ಕಿಂತ 1 ಇಂಚು ಜಾಸ್ತಿ ತೊಗೊತಾ ಇದ್ದೀನಿ. ಈ ರೀತಿ ಬ್ಯಾಕ್ ಪಾರ್ಟಿಗೆ ನಾವು ಎಲ್ಲಿಗೆ ಕಟ್ ಮಾಡಿದ್ದೀವಲ್ಲ ಅಲ್ಲಿಂದ 1 ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಅಂದರೆ ಇದು ಕೆಳಗಡೆ ಮೇಲ್ಗಡೆ ಇರೋದು ಬ್ಯಾಕ್ ಸೈಡು, ಮೇಲ್ಗಡೆ ಫ್ರಂಟ್ ಇದು. ಮತ್ತು ನಾವು ಅಗಲಕ್ಕೆ ಎಷ್ಟು ಮಾರ್ಕ್ ಮಾಡಿದ್ದೀವಲ್ಲ ಅದಕ್ಕಿಂತ 2.5 ಇಂಚು ಜಾಸ್ತಿ ತೊಗೊಂಡು ಇದನ್ನು ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮಾರ್ಕ್ ಮಾಡಿದ್ದೀವಲ್ಲ ಅದನ್ನೆಲ್ಲ ಕಟ್ ಮಾಡ್ಕೊಂಡೀಗ ಫ್ರಂಟ್ ಮತ್ತು ಬ್ಯಾಕ್ ಎರಡನ್ನು ನಾನು ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಅದೇ ರೀತಿ ಫ್ರಂಟ್ ಭಾಗಕ್ಕೆ ನಾನೀಗ ಈ ಅಂದರೆ ಎರಡಕ್ಕೂ ನಾವು ಎಲ್ಲಿಗೆ ಮಾರ್ಕ್ ಮಾಡಿದ್ದೀನಲ್ಲ 10.5 ಅಲ್ಲಿಗೆ ಫಸ್ಟ್ ಒಂದು ಕಚ್ಚು ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಅದೇ ರೀತಿ ಈಗ ಫ್ರಂಟ್ ಭಾಗದ ಮೇಲೆ ಯಾವ ರೀತಿ ಮಾರ್ಕ್ ಮಾಡೋದು ಅಂತ ತೋರಿಸ್ತೀನಿ. ಇದು ಸೇಮ್ ಅಷ್ಟೇ, 5.5ಗೆ ನಾವು ಮಾರ್ಕನ್ನು ಮಾಡಿಕೊಂಡು ನಾವು ಬ್ಯಾಕಿಗೆ 1.5ಗೆ ನಾವು ಶೇಪನ್ನು ತೆಗೆದಿದ್ವಲ್ಲ, ಈಗ ಫ್ರಂಟಿಗೆ 1 ಇಂಚಿಗೆ ಶೇಪನ್ನು ಈ ರೀತಿ ತೊಗೊಳ್ಬೇಕು. ಬ್ಯಾಕಿಗೆ 1.5 ಶೇಪ್ ತೆಗೆದಿದ್ದೆ ನಾನು, ಫ್ರಂಟಿಗೆ ಈಗ 1 ಇಂಚನ್ನು ತೊಗೊತಾ ಇದ್ದೀನಿ. ಫ್ರಂಟಲ್ಲೂ ಅಷ್ಟೇ ಸೇಮ್ 10.5ಗೆ ನಾನು ಮಾರ್ಕನ್ನು ಮಾಡಿ ಸ್ಟ್ರೇಟ್ ಲೈನನ್ನು ಹಾಕ್ಕೊಂಡಿದ್ದೀನಿ. ಫ್ರಂಟು ಬ್ಯಾಕ್ ಎರಡು ಸೇಮ್ ತೊಗೊಂಡಿದ್ದೀನಿ. ಈಗ ನಮಗೆ ಮುಂಭಾಗದ ಕೊರಳಿನ ಉದ್ದ ಅಂದರೆ ಫ್ರಂಟಲ್ಲಿ ನಮಗೆ ಡೀಪ್ ಎಷ್ಟು ಬೇಕು ಅನ್ನೋದನ್ನು ಈ ರೀತಿ ಅಳತೆ ಮಾಡಿಕೊಂಡು ಇಲ್ಲಿ 6.5 ಇದೆ. ಸಾಮಾನ್ಯವಾಗಿ ಎಲ್ಲರಿಗೂ 6.5ನೇ ಕರೆಕ್ಟ್ ಬಂದಿರುತ್ತೆ. ಕೆಲವರು ಜಾಸ್ತಿ ಡೀಪ್ ಬೇಕಾಗಿದ್ರೆ ಅಥವಾ ಮೇಲೆ ಬೇಕಾಗಿದ್ದರೆ ನಾವು ಮಾರ್ಕನ್ನು ಮಾಡ್ಕೊಳ್ಬೋದು. ಕರೆಕ್ಟ್ 6.5ಗೆ ನಾನು ಡೀಪ್ ನೆಕ್ಕನ್ನು ತೊಗೊಂಡಿದ್ದೀನಿ. ಈಗ ಮೇಲ್ಗಡೆ ಶೋಲ್ಡರಿಂದ ಕ್ರಾಸ್ ಪಟ್ಟಿವರೆಗೆ ಫಸ್ಟ್ ಒಂದು ಅಳತೆಯನ್ನು ನೋಡ್ಕೊಂಡಿದ್ದೀನಿ. ಅಂದರೆ 12.5 ಇದೆ, ನಾನಿಲ್ಲಿ 13.5ಯನ್ನು ತೊಗೊಂಡಿದ್ದೀನಿ. ಮೇಲಿಂದ ಕೆಳಗಡೆ 12.5 ಬಂದಿದೆ ಅಳತೆ ಬ್ಲೌಸಲ್ಲಿ, ನಾನು 13.5 ತೊಗೊಂಡಿದ್ದೀನಿ. ಈಗ ಇದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ, ನಿಮಗೆ ಮೇಲ್ಗಡೆ ಅಳತೆ ತೊಗೊಳಕ್ಕೆ ಗೊತ್ತಾಗಿಲ್ಲ ಅಂದರೆ ಕೆಳಗಡೆಯಿಂದ ಲೆಫ್ಟಲ್ಲಿ 4 ಇಂಚು, ರೈಟಲ್ಲಿ 3 ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳಿ. ಎಲ್ಲ ಬ್ಲೌಸಿಗೂ ಸೇಮ್ ಇದೇ ರೀತಿ ಮಾಡಬೇಕು. ಅಂದರೆ ಉಕ್ಸ್ ಪಟ್ಟಿ ಕಡೆ 4 ಇಂಚಿಗೆ ಕೆಳಗಡೆಯಿಂದ ಮತ್ತು ರೈಟ್ ಸೈಡಲ್ಲಿ 3 ಇಂಚಿಗೆ ನಾವು ಮಾರ್ಕನ್ನು ಮಾಡಿ ಇದನ್ನು ಈ ರೀತಿ ಶೇಪಾಗಿ ತೊಗೊಳ್ಬೇಕು. ಈಗ ಬ್ಲೌಸಿನ ಮುಂದ್ಗಡೆ ಕಂಕಳದಿಂದ ಕ್ರಾಸ್ ಬೆಲ್ಟ್ ಏನಿದೆಯಲ್ಲ ಅಂದರೆ ರೈಟ್ ಸೈಡಲ್ಲಿ ಅದನ್ನು ನೋಡ್ಕೊಂಡಿದ್ದೀನಿ. ಅಂದರೆ 7 ಇಂಚ್ ಇದೆ ಅಲ್ಲಿ, ನಾನಿಲ್ಲಿ 1 ಇಂಚಷ್ಟು ತೊಗೊಂಡು 8 ಇಂಚಿಗೆ ಕರೆಕ್ಟಾಗಿ ಬಂದಿದೆ. ನಾವು ಕ್ರಾಸ್ ಬೆಲ್ಟಿಗೆ ಏನು ಮಾಡಿದ್ದೀವಲ್ಲ ಈ ರೀತಿಯೂ ನೀವು ಅಳತೆ ಮಾಡ್ಕೊಳ್ಬೋದು. ಅದೇ ರೀತಿ ಫ್ರಂಟ್ ನಮಗೆ ಯಾವ ರೀತಿ ಡೀಪ್ ಬೇಕೋ ಅದನ್ನು ನಾವು ಮಾರ್ಕನ್ನು ಮಾಡ್ಕೊಳ್ಬೋದು. ಈಗ ನಾನು ಕ್ರಾಸ್ ಪಟ್ಟಿಯನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ.
ಫ್ರಂಟ್ ಭಾಗದ ಕ್ರಾಸ್ ಪಟ್ಟಿಯನ್ನು ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಈಗ ಯಾವ ರೀತಿ ಟಕ್ಸಿಗೆ ಫ್ರಂಟ್ ಭಾಗದಲ್ಲಿ ಟಕ್ಸ್ ಮಾರ್ಕನ್ನು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಈ ರೀತಿ ಇಟ್ಕೊಂಡು ಇಲ್ಲಿ 3 ಇಂಚಿದೆ, ನಾನು ಇಲ್ಲಿ ಉಕ್ಸಿಗೆ ಒಂದು 1/4 ಇಂಚು ಹೋಗಿರುತ್ತಲ್ಲ, ಹಾಗಾಗಿ ಒಂದು 3.25 ಇಂಚಿಗೆ ಫಸ್ಟ್ ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ಇಲ್ಲಿ ಎಕ್ಸ್ಟ್ರಾ 1 ಇಂಚಿಗೆ ಅಂದರೆ ಒಂದೊಂದು ಇಂಚಿಗೆ ಟೋಟಲ್ ಇಲ್ಲಿ 3.25 ತೊಗೊಂಡು ಆಮೇಲೆ ನಾನು 2 ಇಂಚು ಮಿಡ್ಲಲ್ಲಿ 1 ಇಂಚು ಆ ಕಡೆ 1 ಇಂಚು 2 ಇಂಚನ್ನು ತೊಗೊಂಡು ಕೆಳಗಡೆಯಿಂದ ಮೇಲ್ಗಡೆ 2 ಇಂಚಿಗೆ ಮಾರ್ಕ್ ಮಾಡಿ ಟಕ್ಸನ್ನು ಮಾರ್ಕ್ ಮಾಡಿದ್ದೀನಿ. ಇದನ್ನು ಅಷ್ಟೇ ಈ ರೀತಿ ಮಧ್ಯದಲ್ಲಿ ಟೇಪನ್ನು ಇಟ್ಕೊಂಡು ಮಧ್ಯದಲ್ಲಿ ಮಾರ್ಕ್ ಮಾಡಿ ಈ ರೀತಿ ನೀವು ಮಾಡ್ಕೊಳ್ಬೋದು. ಸ್ಟ್ರೇಟಾಗಿ ಬರುವ ರೀತಿಯಲ್ಲಿ ಈ ರೀತಿ ಎರಡು ಕಡೆಯೂ ಟಕ್ಸನ್ನು ಇಟ್ಕೊಂಡಿದ್ದೀನಿ. ಅಂದರೆ ಇಲ್ಲಿ ಕೆಳಗಡೆ 2 ಇತ್ತು ಅದನ್ನೆಲ್ಲ 2.5 ತೊಗೊಂಡಿದ್ದೀನಿ. ಕೆಳಗಡೆ ಹಾಫ್ ಇಂಚು ಸ್ಟಿಚಿಂಗ್ ಹೋಗಿರುತ್ತೆ, ಹಾಗಾಗಿ ಕೆಳಗಡೆಯಿಂದ ಮೇಲವರೆಗೆ 2.5. ಅದೇ ರೀತಿ ಇಲ್ಲೂ ಅಷ್ಟೇ ನಾನು 2.5 ತೊಗೊಂಡು ಈ ರೀತಿ ಒಂದು ಶೇಪ್ ಇಟ್ಕೊಂಡು 2.5 ಇಂಚಿಗೆ ಚಿಕ್ಕದಾಗಿ ಒಂದು ಟಕ್ಸ್ ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಮೇಲ್ಗಡೆ ಅಷ್ಟೇ ಈ ರೀತಿ ಸ್ಕೇಲನ್ನು ಇಟ್ಕೊಂಡು 3.5 ಅಷ್ಟು ಇಂಚನ್ನು 3.5 ಇಂಚನ್ನು ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಕರೆಕ್ಟ್ 3 ಅಥವಾ 3.5ಗೆ ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಈಗ ನಾವು ಎಲ್ಲಿ ಮಾರ್ಕನ್ನು ಮಾಡಿದ್ವಲ್ಲ ಅಲ್ಲೆಲ್ಲ ಒಂದು ಕಚ್ಚ ಮಾರ್ಕನ್ನು ಹಾಕೊಳ್ತಾ ಇದ್ದೀನಿ. ಅಂದರೆ ಎರಡು ಕಡೆ ಸ್ಟಿಚ್ ಮಾಡಬೇಕಾದ್ರೆ ಸೇಮ್ ಒಂದೇ ಸೈಡ್ ಬರಲಿ ಅನ್ನೋದಕ್ಕೋಸ್ಕರ ಈ ರೀತಿ ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಈಗ ನಾನು ಫ್ರಂಟು ಮತ್ತು ಬ್ಯಾಕು ಈ ನೆಕ್ಕಿಗೆ ಯಾವ ರೀತಿ ನಾನು ಮಾರ್ಕ್ ಮಾಡಿದ್ದೀನಲ್ಲ ಅದನ್ನು ಫಸ್ಟು ಕಟ್ ಮಾಡಿ ತಗೊಳ್ತಾ ಇದ್ದೀನಿ. ಹೀಗೆ ಕಟ್ ಮಾಡಿರುವಂಥ ಲೈನಿಂಗ್ ಬಟ್ಟೆಯನ್ನು ಬ್ಲೌಸ್ ಪೀಸ್ ಮೇಲೆ ಇಟ್ಕೊಂಡು ಇದನ್ನು ನೀಟಾಗಿ ಇಟ್ಕೊಂಡು ಕಟ್ ಮಾಡಬೇಕೀಗ. ಈಗ ನಾವು ಅಳತೆಗೆ ಏನು ಮಾಡಿದ್ವಲ್ಲ ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ಬಿಟ್ಕೊಂಡು ಕಟ್ ಮಾಡಬೇಕಾಗತ್ತೆ. ಆಮೇಲೆ ಸ್ಟಿಚ್ ಆದಮೇಲೆ ನಾವು ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡಿ ತೆಗಿಬೋದು. ಹಾಗೆ ಈಗ ಫ್ರಂಟ್ ಮತ್ತು ಬ್ಯಾಕ್ ಎರಡನ್ನೂ ಸಾರಿ ಬ್ಲೌಸ್ ಪೀಸ್ ಮೇಲೆ ಇಟ್ಕೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಈಗ ಸ್ಲೀವ್ಸನ್ನು ಯಾವ ರೀತಿ ಕಟಿಂಗ್ ಮಾಡೋದಂತ ತೋರಿಸ್ತೀನಿ. ಇಲ್ಲಿ ಸ್ಲೀವ್ಸಿಗೆ ಏನಿದೆಯಲ್ಲ ಬಟ್ಟೆ ಕಡಿಮೆ ಇದೆ, ನಾನು ಅದನ್ನು ಸ್ವಲ್ಪ ಜಾಯಿಂಟ್ ಮಾಡಿಕೊಂಡು ಆಮೇಲೆ ಬ್ಲೌಸ್ ಸ್ಲೀವ್ಸನ್ನು ಕಟಿಂಗ್ ಮಾಡೋದನ್ನು ತೋರಿಸ್ಕೊಡ್ತೀನಿ. ಅದೇ ರೀತಿ ಈಗ ಕ್ರಾಸ್ ಬೆಲ್ಟನಿಗೆ ಎಕ್ಸ್ಟ್ರಾ ಬಟ್ಟೆ ಬ್ಲೌಸ್ ಪೀಸನ್ನು ಕಟ್ ಮಾಡ್ಕೊಂಡಿದ್ದೀನಿ.
ಈಗ ಇದು front back cross belt ready ಇದೆ. ಈಗ ನಾನು ಬಟ್ಟೆಯನ್ನು ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಬಟ್ಟೆ ಲೆಂತ್ ಕಡಿಮೆ ಇತ್ತು ಅನ್ನೋದಕ್ಕೋಸ್ಕರ ಈ ರೀತಿ ಜಾಯಿಂಟ್ ಮಾಡಿಕೊಂಡು 4 ಫೋಲ್ಡಾಗಿ ಇಟ್ಕೊಂಡು ಫಸ್ಟು ಒಂದು ಅರ್ಧ ಇಂಚಿಗೆ ಮಾರ್ಕನ್ನು ಮಾಡ್ಕೊಂಡಿದ್ದೀನಿ, ಇಲ್ಲಾಂದರೆ ಲೈನನ್ನು ಹಾಕ್ಕೊಂಡಿದ್ದೀನಿ. ಈ ರೀತಿ ಬ್ಲೌಸ್ ಪೀಸನ್ನು ಅಂದರೆ ಬ್ಲೌಸನ್ನೇ ಸ್ಲೀವ್ಸನ್ನು ಕರೆಕ್ಟಾಗಿ ನಾವು ಏನು ಅರ್ಧ ಇಂಚಿಗೆ ಮಾರ್ಕ್ ಮಾಡಿದ್ದೀವಲ್ಲ ಕರೆಕ್ಟಾಗಿ ಅದ್ರ ಮೇಲೆ ಇಟ್ಕೊಂಡು ಎಲ್ಲಿ ಸ್ಟಿಚಿಂಗ್ ಕಾಣಿಸ್ತಿದೆಯಲ್ಲ ಅಲ್ಲಿಗೆ ನಾನು ಮಾರ್ಕನ್ನು ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಟೇಪೇ ಯೂಸ್ ಮಾಡಬೇಕಂತ ಏನಿಲ್ಲ. ಈ ರೀತಿ ಕರೆಕ್ಟಾಗಿ ಸ್ಟಿಚ್ ಬಂದಿರುವಂಥ ಮಾರ್ಕಿಗೆ ನಾವು ಮಾರ್ಕನ್ನು ಮಾಡ್ಕೊಳ್ಬೇಕು. ಈಗ ಸ್ಟಿಚ್ ಮಾರ್ಕಿನ ಇದು ಏನಿದೆಯಲ್ಲ ಸ್ಟಿಚ್ ಮಾರ್ಕ್ ಇದು, ಇದನ್ನು ಬಿಟ್ಟು ಒಂದು ಹಾಫ್ ಇಂಚಿಗೆ ನಾವು ಕಟಿಂಗ್ ಮಾರ್ಕನ್ನು ಮಾಡ್ಕೊಳ್ಬೇಕು. ಈಗ ಈ ರೀತಿ ಬಂದಿದೆ. ಈಗ ಇದನ್ನು ನಾವು ಕಟ್ ಮಾಡಿ ತೆಗಿಬೇಕು, ಇದನ್ನು ಮಾರ್ಕ್ ಮಾಡಿರುವಂಥ ಜಾಗದಿಂದ. ಈಗ ಇದಕ್ಕೆ ನಾವು ಬ್ಲೌಸಿಗೆ ಎಕ್ಸ್ಟ್ರಾ ಎಷ್ಟು ತೊಗೊಂಡಿವಲ್ಲ, 2 ಅಥವಾ 2.5 ತೊಗೊಂಡಿದ್ರೆ ಅಷ್ಟನ್ನು ನಾವು ಎಕ್ಸ್ಟ್ರಾ ತೊಗೊಳ್ಬೇಕಾಗತ್ತೆ ಸ್ಲೀವ್ಸಿಗೂ ಕೂಡ. ಈಗ ಸ್ಲೀವ್ಸ್ನ ಮುಂಭಾಗದಲ್ಲಿ ಅಂದರೆ ಫ್ರಂಟ್ ಭಾಗಕ್ಕೆ ನಾವು ಒಂದು 1/4 ಇಂಚು ಡೀಪ್ ತೊಗೊಳ್ಬೇಕು. ಈ ಥರ ಡೀಪ್ ತೊಗೊಂಡ್ರೆ ಮಾತ್ರ ಬ್ಲೌಸ್ ಫಿಟ್ಟಿಂಗ್ ಕರೆಕ್ಟಾಗಿ ಬರುತ್ತೆ. ಹಾಗಾಗಿ ನಾನು ಫ್ರಂಟ್ ಭಾಗಕ್ಕೆ ಸ್ವಲ್ಪ ಒಂದು 1/4 ಇಂಚಷ್ಟು ಡೀಪನ್ನು ತೊಗೊಂಡಿದ್ದೀನಿ. 2 ಪೀಸು ಸೇರಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಬ್ಲೌಸ್ ಪೀಸ್ ಮೇಲೆ ಇದನ್ನು ಇಟ್ಕೊಂಡು ಅದನ್ನು ಕೂಡ ಕರೆಕ್ಟಾಗಿ ಇಟ್ಕೊಂಡು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಕೂಡ ಅಷ್ಟೇ ಲೆಂತ್ ಕಡಿಮೆ ಇದೆ. ಇದಕ್ಕೆ ನಾನು ಸ್ಟಿಚಿಂಗ್ ಮಾಡೋ ಟೈಮಲ್ಲಿ ಬ್ಲೌಸಿಗೆ ನಾನು ಜಾಯಿಂಟ್ ಮಾಡಿ ಬ್ಲೌಸ್ ಪೀಸಿಗೆ ಇದಕ್ಕೆ ಜಾಯಿಂಟ್ ಮಾಡ್ಕೊಳ್ತೀನಿ. ಕರೆಕ್ಟಾಗಿ ಈ ರೀತಿ ಇಟ್ಕೊಂಡು ಒಂದು ಹಾಫ್ ಇಂಚ್ ಬಿಟ್ಟು ಕಟ್ ಮಾಡಬೇಕಾಗತ್ತೆ. ಆಮೇಲೆ ಸ್ಟಿಚಿಂಗ್ ಆದಮೇಲೆ ನಾವು ಅಷ್ಟೇ ಬಟ್ಟೆಯನ್ನು ಕಟ್ ಮಾಡ್ಬೋದು. ಇದಕ್ಕೆ ನಾನು ಎಕ್ಸ್ಟ್ರಾ ಬಟ್ಟೆನ ಸ್ಟಿಚಿಂಗ್ ಮಾಡೋ ಟೈಮ್ನಲ್ಲಿ ಜಾಯಿಂಟ್ ಮಾಡ್ಕೊಳ್ತೀನಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.